Good morning friends, ನಮ್ಮ ಮತ್ತೊಂದು ಬ್ಲಾಗ್ಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ನಾವಿವಾಗ ಆದಿಲಾಬಾದ್ ಬಾರ್ಡರ್ ಪಾಸ್ ಆಗಿ ಮುಂದೆ ಬಂದಿದ್ದೀವಿ. ಒಂದು ಐದು ಕಿಲೋಮೀಟ್ರು ಮುಂದೆ ಬಂದ್ಮೇಲೆ ಒಂದು ರಿಲಯನ್ಸ್ ಪೆಟ್ರೋಲ್ ಬಂಕ್ ಇದೆ, ಅಲ್ಲಿ ಜಾಗ ಇದೆ ಪೆಟ್ರೋಲ್ ಬಂಕ್ ಹತ್ರ ಅಡುಗೆ ಮಾಡ್ಬೇಕು. ಇವಾಗ ರೈಸನು ಕ್ಯಾಬೇಜ್ ಸಾಂಬಾರು ಮಾಡಿದ್ದೀವಿ. ಹೆಂಗೈತ್ ರವಿ ಸಾಂಬಾರೆಲ್ಲ?
ಚೆನ್ನಾಗಿದೆ ಅಣ್ಣ.
ಮಧ್ಯಾಹ್ನ ಮೂರು ಗಂಟೆ ಆಯ್ತು. ನಿರ್ಮಲ್ ಫಾರೆಸ್ಟ್ ಏರಿಯಾದಲ್ಲಿ ಬರ್ತಾ ಇದ್ದೀನಿ. ನೋಡಿ ಹೆಂಗಿದೆ ಸೀನ್ ಎಲ್ಲ, ಗ್ರೀನರಿ ಎಲ್ಲ. ಸಿಕ್ಕಾಪಟ್ಟೆ ಮಳೆ ಬಂದಿದೆ ಈ ಕಡೆ, ನಾಗ್ಪುರ್ ಈ ಕಡೆ ಎಲ್ಲ, ಆದಿಲಾಬಾದು, ನಿರ್ಮಲ್ ಎಲ್ಲ ಸಿಕ್ಕಾಪಟ್ಟೆ ಮಳೆ ಬಂದಿದೆ. ಗಿಡಗಳೆಲ್ಲ ಒಂದು ಇಪ್ಪತ್ತು ದಿವಸ ಮುಂಚೆ ನಾನು ಬಂದಿದ್ದೆ ಇಲ್ಲಿ, ಇರಕ್ ಆಗ್ತಾ ಇರ್ಲಿಲ್ಲ, ಅಷ್ಟು ಬಿಸಿಲಿತ್ತು. ಈಗಂದ್ರೆ ಕೋಲ್ಡ್ ಆಗಿದೆ. ಡೇ ಟೈಮ್ ಗಾಡಿನೇ ಓಡ್ಸಕ್ ಆಗ್ತಿರ್ಲಿಲ್ಲ ಇಪ್ಪತ್ತು ದಿವಸ ಮುಂಚೆ. ಟೆಂಪ್ರೇಚರ್ ಎಲ್ಲ ನಲ್ವತ್ತು ನಲ್ವತ್ತೈದು ಡಿಗ್ರಿ ಗಂಟ ಬರ್ತಾ ಇತ್ತು. ಗಾಡಿನಲ್ಲಿ ಕೂತ್ಕೊಳಕ್ ಆಗ್ತಾ ಇರ್ಲಿಲ್ಲ, ಹಂಗಿರೋದು. ಟೈರ್ ಎಲ್ಲ ಸಿಕ್ಕಾಪಟ್ಟೆ ಹೀಟ್ ಆಗವು. ನೋಡಿ ಮಳೆ ಬಂದ್ಬಿಟ್ಟು ಫುಲ್ ಕೋಲ್ಡ್ ಆಗ್ಬಿಟ್ಟಿದೆ. ಆರಾಮಾಗಿ ಇವಾಗ ಒಂದು ಹತ್ತು ನಿಮಿಷನೂ ನಿಲ್ಸೋದ್ ಬೇಕಾಗಿಲ್ಲ ಟೈರ್ ಕೋಲ್ಡ್ ಮಾಡೋದಕ್ಕೆ, ಆ ತರ ಕ್ಲೈಮೇಟ್ ಇದೆ, ಕೋಲ್ಡ್ ಆಗಿದೆ. ಎಲ್ಲ ಮಳೆ ಬಂದಿರೋದ್ರಿಂದ ನೋಡಿ ಎಲ್ಲ ಹೆಂಗ್ ಚಿಗುರಿದಾವೆ ಗಿಡ ಮರಗಳೆಲ್ಲ. ಮುಂಚೆ ಎಲ್ಲ ಒಣಗ್ದಂಗಿದ್ವು, ಎಲೆ ಎಲ್ಲ ಉದುರೋಗಿತ್ತು, ಈಗೆಲ್ಲ ಹೆಂಗೆ ಎಷ್ಟು ಗ್ರೀನರಿ ಆಗಿದೆ ನೋಡಿ. ನಾಲ್ಕು ಗಂಟೆಗೆನೆ ಮಳೆ ಸ್ಟಾರ್ಟ್ ಆಗ್ಬಿಡ್ತು. ನಾವ್ ಮುಂದೆ ಜೋರಾಗಿ ಬರುತ್ತೇನೋ ಗೊತ್ತಿಲ್ಲ.
ಅಣ್ಣ ಮಳೆ ಬಂದ್ರೆ ಇಲ್ಲಂಗಿಲ್ಲ.
ಗಾಡಿ ಹೆಂಗಪ್ಪ ಓಡ್ಸೋದು?
ಹ್ಮ್
ಅಲ್ಲ, ಟೊಮೆಟೊ ಗಾಡಿಯವರು, ಆಲೂಗಡ್ಡೆ ಗಾಡಿಯವರು ಟೈಮಿಂಗ್ ಓಡ್ಸೋರ್ ಕತೆ ಹೇಳು.
ಈ ತರ ಮಳೆ ಬಂದ್ರೆ ಹೆಚ್ಚು ಕಡಿಮೆ ಆಗದ ಹಂಗೇನಣ್ಣ ಮಳೆಯಲ್ಲಿ?
ಬ್ರೇಕ್ಗಳು ನಿಲ್ಲಲ್ಲ ಗಾಡಿ, ಬ್ರೇಕ್ ಹೊಡೆದ್ರೆ ಜಾರ್ಕೊಂಡ್ ಹೋಯ್ತಾ ಇರ್ತದೆ.
ಹಾ, ರೋಡ್ ಬೇರೆ
ಬಹಳ ಸ್ಲೋ ಓಡಿಸ್ಬೇಕು, ಕೇರ್ಫುಲ್ ಆಗಿ ಓಡಿಸ್ಬೇಕು ಇಂಥ ಟೈಮಲ್ಲಿ.
ರೋಡ್ ಬೇರೆ ಮಳೆಯಲ್ಲಿ ಕಾಣಿಸಲ್ಲ ಸರಿಯಾಗಿ.
ನೀರು ನಿಂತಿರೋ ಕಡೆ ಡ್ರಮ್ ಒಳಗಡೆ ನೀರು ಹೋಗ್ಬಿಡ್ತಾವ ಬ್ರೇಕ್ ಲೈನರ್ಗೆ.
ಬ್ರೇಕ್ ಬೇರೆ ಬರಲ್ಲ ಅಣ್ಣ ಅವಾಗ.
ಬ್ರೇಕ್ ಬರಲ್ಲ, ಜಾರ್ತದೆ. ಬ್ರೇಕ್ ಹೊಡೆದ್ರು ಗಾಡಿ ನಿಲ್ಲಲ್ಲ.
ಬೆಳಿಗ್ಗೆ ಸ್ಟಾರ್ಟ್ ಆಗಿರೋ ಮಳೆನೇ ಬರ್ತಾನೆ ಇದೆ.
ಹೌದು, ಎಲ್ ನಿನ್ನೆಯಿಂದನೂ ನಾವು ಲೋಡಿಂಗ್ ಪಾಯಿಂಟ್ ಇಂದನೂ ಮಳೆನೆ.
ನಾಲ್ಕು ಹಾ ಲೋಡ್ ಹ್ಮ್ ಹ್ಮ್ ನಾಲ್ಕೂವರೆ ಸ್ಟಾರ್ಟ್ ಮಾಡಿರೋದು ನಾವು, ಅವಾಗಿಂದ ಬರ್ತಾನೆ ಇದೆ.
ಹಾ, ನಾಲ್ಕೂವರೆ ಫ್ಯಾಕ್ಟ್ರಿ ಬಿಟ್ಟಿದ್ದು, ಅಲ್ಲಿಂದನೂ ಬರ್ತಾನೆ ಇತ್ತು. ಸೆಂಟ್ರಲ್ ಎಲ್ಲ ಒಂದೊಂದ್ ಹತ್ತತ್ತು ಕಿಲೋಮೀಟರ್ ಇಲ್ಲ ಅಷ್ಟೇ.
ಏನು ಹಿಂಗಾದ್ರೂ ಪರವಾಗಿಲ್ಲ ಈ ಕಡೆ ಅಣ್ಣ, ರೋಡ್ ಚೆನ್ನಾಗಿ ಚೆನ್ನಾಗಿದೆ.
ಹೌದು ಹೌದು, ಮಹಾರಾಷ್ಟ್ರದಾಗೆ
ಮಹಾರಾಷ್ಟ್ರದಾಗ ಹೆಂಗಿದೆ ರೋಡ್ ಅಣ್ಣ, ಎಲ್ಲಾ ಕಿತ್ತೋಗಿರವೆ.
ಆ ಬ್ರಿಡ್ಜ್ ಒಳಗಡೆ ಡಾಂಬರ್ ಎಲ್ಲ ತೆಗೆದ್ಬಿಟ್ಟವ್ರೆ, ಟಾರ್ನ ಹಾಕೇ ಇಲ್ಲ. ಒಳ್ಳೆ ಎಲ್ಲನ ಸ್ಪೀಡ್ ಬ್ರೇಕರ್ ಹಾಕ್ದಂಗ ಆಗ್ಬಿಟ್ಟಿದಾವೆ.
ಸ್ಪೀಡಲ್ಲಿ ಗಾಡಿ ಹೋದ್ರೆ ಕಟ್ಟೆಗಳೆಲ್ಲ ಕಿತ್ಕೊಂಡ್ಬಿಡ್ತಾವಣ್ಣ.
ಒಂದ್ ಬ್ಲೇಡ್ ಇರಲ್ಲ, ಒಂದ್ ಸತಿ ಬಿಟ್ರೆ ಗೊತ್ತಿಲ್ದೆ ಎಲ್ಲ ಪುಡ್ ಪುಡಿ ಆಗಿ ಹೋಗ್ತಾವ ಬ್ಲೇಡ್ಗಳು, ಮೇನ್ ಬ್ಲೇಡ್ಗಳು.
ಹಾ, ಟೈಮಿಂಗ್ ಟೈಮಿಂಗ್ ಹೋಗಿಲ್ಲ ಅಂದ್ರೆ ಬಾಡಿಗೆ ಕೊಡಲ್ಲ.
ಹೌದು, ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ ಟೈಮಿಂಗ್ ಓಡ್ಸೋರ್ಗೆ.
ಹ್ಮ್ ಹೋಗಿಲ್ಲ ಅಂದ್ರೆ ಬಾಡಿಗೆ ಕಾಸು ಕೊಡಲ್ಲ, ಹೋಗ್ಬೇಕು.
ಲೇಟ್ ಆಗಿ ಹೋದ್ರೆ ಬಾಡಿಗೆ ಬರಲ್ಲ, ಬೇಗ ಹೋಗೋಣ ಅಂದ್ರೆ ರೋಡ್ ಚೆನ್ನಾಗಿಲ್ಲ.
ಹಾ,
ಏನ್ ಮಾಡ್ಬೇಕು ಡ್ರೈವರ್ಗಳು?
ಡ್ರೈವರ್ ಕಷ್ಟ ಯಾರು ಹೇಳ್ಕೊಳೋಣ.
ಎಲ್ಲೋದ್ರು ಡ್ರೈವರ್ ತಗ್ಲಾಕೊಳ್ಳೋದು, ಬೇರೆ ಯಾರು ಸಿಗಲ್ಲ.
ಹಾ,
ಪಾರ್ಟಿಗೆ ಬೇಗ ಮಾಲ್ ಬೇಕು,
ನಾವು
ಓನರ್ಗೆ ಗಾಡಿ ಬೇಗ ಹೋಗ್ಬೇಕು, ಇಲ್ಲಿ ಲೋಡ್ ಮಾಡ್ಸಿರೋ ಪಾರ್ಟಿಗೆ ಮಾಲ್ ಬೇಗ ಹೋಗ್ಬೇಕು. ಸೆಂಟ್ರಲ್ ರೋಡ್ ಅಲ್ಲಿ ಯಾರು ಹೆಣ್ಗೋರು?
ಡ್ರೈವರ್
ಡ್ರೈವರ್ಗಳು ಜೀವದ ಮೇಲೆ ಆಸೆ ಬಿಟ್ಟು ಓಡಿಸ್ಬೇಕಷ್ಟೇ.
ಡ್ರೈವರ್ ಕಷ್ಟ ಯಾರಿಗೆ ಹೇಳ್ಕೊಳಲ್ಲ ನಮ್ಗೆ ಹೇಳೋಣ.
ಏ ಭಾರಿ ಕಷ್ಟ ಆಯ್ತು ಬಿಡು ಇಂಥ ಮಳೆಯಲ್ಲಿ. ಕರ್ನಾಟಕದಾಗ ಮಳೆ ಇಲ್ವಂತಪ್ಪ, ಫೋನ್ ಮಾಡಿದ್ದೆ ಮನೆಗೆ.
ಆಂಧ್ರದಲ್ಲಿ ಚೆನ್ನಾಗಿ ಹೊಡಿತಿದ್ದೆ ಅಣ್ಣ.
ಹಾ, ಇಲ್ಲಿ ತೆಲಂಗಾಣದಾಗೂ ಬರ್ತೈತೆ, ಮಹಾರಾಷ್ಟ್ರದಲ್ಲೂ ಬರ್ತಾ ಐತೆ.
ಹಾ, ತೆಲಂಗಾಣದಲ್ಲ ಈ ತರ ಬಂದ್ರೆ ಏನ್ ಕಾಣಿಸುತ್ತೆ ರೋಡ್ ನಮ್ಗೆ ನೋಡಿ ಇವಾಗ.
ನೋಡ್, ರೋಡೇ ಏನು ಕಾಣಿಸಲ್ಲ. ಫಸ್ಟ್ ಗ್ಲಾಸ್ ಚೇಂಜ್ ಮಾಡಿಸ್ಬೇಕು ಮರ ನಾವು.
ಹಾ ಹಾ,
ಗ್ಲಾಸ್ಗಳೆಲ್ಲ ಗಾಡಿ ಬಂದಾಗ ಹಾಕಿದ್ದು ಎಲ್ಲ ಒಂಥರ ಸೆಂಟ್ರಲ್ ಒಳಗಡೆ ಒಂಥರ ಬ್ರೌನ್ ಕಲರ್ ಆಗ್ಬಿಡತ್ತೆ, ಪವರ್ ಕಳ್ಕೊಬಿಟ್ಟವೆ. ಚೇಂಜ್ ಮಾಡ್ಬೇಕು ಈ ಟ್ರಿಪ್ ಹೋಗಿ. ಫಸ್ಟ್ ಮೇನ್ ಗ್ಲಾಸ್ ಚೇಂಜ್ ಮಾಡ್ಬೇಕು. ಹೈದರಾಬಾದ್ ಹತ್ರ ಬರ್ತಾ ಬರ್ತಾ ರೋಡೇ ಕಾಣೋದಿಲ್ವಲ್ಲೋ, ಹಂಗ್ ಹೊಡಿತಾ ಇತ್ ಮಳೆ.
ಕಾಣಿಸ್ತಾನ ಇಲ್ಲ.
ಓ ಏನು ಕಾಣ್ತಾ ಇಲ್ಲ ಮರೆ, ಹೆಂಗ್ ಗಾಡಿ ಓಡ್ಸೋದ್? ಮಳೆ ಬಂದ್ರೆ ಆಗಲ್ಲ, ಭಾರಿ ಕಷ್ಟ ಆಗ್ಬಿಡ್ದೆ. ನಿಧಾನಕ್ಕೆ ಹೋಗು. ನೋಡಿ ಕಾರವ್ರು ಇಲ್ಲೇ ನಿಲ್ಸ್ಕೊಂಡಿರೋದ್ ನಿಧಾನಕ್ಕೆ. ಓ ಅವ್ರು ಇವ್ರು ಕಂಡ್ಲ, ಜೈ ಜೈನ್ರು ಜೈನ್ ಜೈನ್ರು ಅವರು.
ಅವರು ಗಾಡಿ ಕಳ್ಕೊಂಡು.
ಫೈನಲ್ ಆಗಿ ಕರ್ನೂಲ್ ಟೋಲ್ ಹತ್ರ ಬಂದಿದ್ದೀನಿ. ತೆಲಂಗಾಣ ಬಾರ್ಡರ್ ಎಲ್ಲ ಪಾಸ್ ಮಾಡಿ. ನಿನ್ನೆ ಬೆಳಗಿನ ಜಾವ ನಾಲ್ಕು ಗಂಟೆಗೆ ಬಿಟ್ಟಿದ್ದು, ಮೂರ್ ಗಂಟೆ ಆಯ್ತು ಟೈಮ್. ಈಗ ಇಪ್ಪತ್ಮೂರು ಅವರಿಗೆ ಬಂದಿದೀವಿ ಇಲ್ಲಿಗೆ. ಯಾಕಪ್ಪ ಸ್ವಲ್ಪ ಲೇಟ್ ಆಗಿದೆ, ಇಪ್ಪತ್ನಾಲ್ಕು ಅವರ್ಗೆ ಹೆಚ್ಚು ಕಡಿಮೆ. ನಾವು ಎಷ್ಟು ಕಿಲೋಮೀಟರ್ ಓಡಿದೆ ಅಂದ್ರೆ ಗಾಡಿ ಏಳ್ನೂರು, ಒಂದು ಮೂ ಒಂದ್ ನೂರೈವತ್ತು, ಎಂಟ್ನೂರ ಐವತ್ತು ಕಿಲೋಮೀಟರ್ ಗಾಡಿ ಓಡಿದೆ ಇಪ್ಪತ್ನಾಲ್ಕು ಅವರ್ಗೆ. ಯಾಕಂದ್ರೆ ಮಳೆ ಜಾಸ್ತಿ, ಗಾಡಿಗಳು ರನ್ನಿಂಗ್ ಆಗ್ತಾ ಇಲ್ಲ, ಮಳೆ ಬರೋದ್ರಿಂದ ರನ್ನಿಂಗ್ ಆಗ್ತಾ ಇಲ್ಲ. ಅಲ್ಲಿ ತನಕ ಅಪ್ ಟು ನಾಗ್ಪುರ ನಾವು ಬೆಳಗಿನ ಜಾವ ಕಂಪ್ನಿ ಬಿಟ್ಟಾಗಿಂದಾನು ಇದೇ ತುಂತುರು ಮಳೆ ಬರ್ತಾನೆ ಐತೆ. ಏನ್ ಮಾಡೋದು, ವೈಪರ್ ಹಾಕ್ಬೇಕು, ಹೋಗ್ಬೇಕು. ಫೈನಲ್ ಆಗಿ ಇಲ್ಲಿ ಕರ್ನೂಲ್ ಟೋಲ್ ಪಾಸ್ ಮಾಡಿ ಒಂದ್ ಟೀ ಕುಡ್ಕೊಂಡು ಹೊರಡೋಣ. ಟೋಲ್ ಪಾಸ್ ಮಾಡಿದ್ದಾದ್ಮೇಲೆ ಜಾಗ ಚೆನ್ನಾಗಿದೆ ಇಲ್ಲಿ ನಿಲ್ಸಕ್ಕೆಲ್ಲ.
ಟೈರ್ ಎಲ್ಲ ಚೆಕ್ ಮಾಡ್ಕೊಂಡು ಟೀ ಕುಡ್ಕೊಂಡ್ ಬಂದಿದ್ದಾಯ್ತು. journey ಸ್ಟಾರ್ಟ್ ಮಾಡೋಣ ಕರ್ನೂಲ್ ಟೋಲಿಂದ. ಅನಂತಪುರಿನ ನೂರ ಐವತ್ನಾಲ್ಕು ಕಿಲೋಮೀಟರ್ ಇದೆ ಇಲ್ಲಿಂದ.
The next day.
Good morning ಸ್ನೇಹಿತರೆ, ರಾತ್ರಿ ಒಂದು ಗಂಟೆಗೆ ಫೋನ್ ಮಾಡಿದ್ರು. ಇಲ್ಲಿ ರೈಟ್ ಸೈಡಲ್ಲಿ ಕಾಣ್ತಾ ಇದೆ ನೋಡಿ, ಅದು ಗಾಡಿ ನಮ್ಮ ಫ್ರೆಂಡ್ದು ಅಂಜಿ ಅಣ್ಣಂದು ಅಂತ ಹೇಳ್ಬಿಟ್ಟು. ಗೇರ್ ಬಾಕ್ಸ್ ಪ್ರಾಬ್ಲಮ್ ಆಗಿದೆ ಇಲ್ಲಿ, ಅದಕ್ಕೆ ನಿಂತ್ಕೊಂಡಿದೆ. ನಾವು ಮಾತಾಡ್ಸ್ಕೊಂಡು ಹೋಗೋಣ ಅಂತ ನಿಲ್ಸಿದ್ವಿ. ಟಿಫನ್ ಏನಂತ ತಗೊಂಬರೋಣ ಅಂದ್ರೆ ಬೇಡ, ಇಲ್ಲೇ ಹೋಟ್ಲಿದೆ ಅಂತ ಹೇಳಿದ್ರು. ಮಾತಾಡ್ಸ್ಕೊಂಡು ಹೊರಡ್ತಾ ಇದೀವಿ ಇವಾಗ. ನಿನ್ನೆ ಬಿಟ್ಟವರು ನಾಗ್ಪುರ, ಬಂದ್ವಿ ತುಮಕೂರ್ಗೆ. ಎಷ್ಟು ಟೈಮು? ಒಂದ್ ಗಂಟೆ ಆಯ್ತು. ಮೊನ್ನೆ ನಿನ್ನೆ ಬೆಳಗಿನ ಜಾವ ನಾಲ್ಕು ಗಂಟೆಗೆ ಬಿಟ್ಟವರು. ರಾಡ್ ಲೋಡ್ ಮಾಡ್ಕೊಂಡ್ ಬರ್ತಾ ಇದೀವಿ. ತುಮಕೂರು ಅಂತಸ್ನಳ್ಳಿ ಏರಿಯಾದಾಗೆ ಅನ್ಲೋಡು. ಆ ಲೊಕೇಶನ್ ಕಳ್ಸಿದ್ದಾನೆ. ಇಲ್ಲಿ ಎಷ್ಟು ಕಿಲೋಮೀಟರ್ ಇದೆ ಅಂದ್ರೆ ಎಂಟು ಕಿಲೋಮೀಟರ್ ಇದೆ. ಮ್ಯಾಪ್ ಹಾಕಿದ್ದೀನಿ ಇಲ್ಲಿ. ಅಂತಸ್ನಳ್ಳಿ ಸಾರಿ ಯಲ್ಲಾಪುರ ಬಸ್ ಸ್ಟಾಪ್ ಬಿಟ್ಟು ಸ್ವಲ್ಪ ಮುಂದೆ ಲೆಫ್ಟ್ ಸೈಡ್ಗೆ ಇಂಡಸ್ಟ್ರಿಯಲ್ ಏರಿಯಾ ಬರುತ್ತೆ, ಅದ್ರೊಳಗಡೆ ಅನ್ಲೋಡ್ ಅಂತ ಹೇಳಿದ್ದಾರೆ. ಹೋಗ್ತಾ ಇದೀವಿ ಅನ್ಲೋಡ್ಗೆ. ಇನ್ನ ಟ್ರಾನ್ಸ್ಪೋರ್ಟ್ ಅವ್ನು ಇನ್ನ ಅಡ್ವಾನ್ಸ್ ಹಾಕಿಲ್ಲ. ಫೋನ್ ಮಾಡಿ ಕೇಳಿದ್ರೆ ಹಾಕ್ತೀನಿ ಹಾಕ್ತೀನಿ ಅನ್ನೋದ್ರಾಗೆ ಇದಾನೆ. ಏನ್ ಮಾಡೋದು ಇಂಥ ಟ್ರಾನ್ಸ್ಪೋರ್ಟ್ಗಳ ಹತ್ರ ಭಾರಿ ಕಷ್ಟ ಆಗ್ತೈತೆ ಈ ತರ ಎಲ್ಲ ಟ್ರಾನ್ಸ್ಪೋರ್ಟ್ ಅವ್ರು ಸತಾಯಿಸ್ಬಿಟ್ರೆ ಪೇಮೆಂಟ್ ಹಾಕಕ್ಕೆ. ನೋಡಿ, ನಾಗ್ಪುರಿಂದ ಇಲ್ಲಿಗೆ ನಾವು ಡೀಸೆಲ್ ಹಾಕಿದ್ದಾಗಲಿಂದ ಸಾವಿರದ ಐವತ್ತಾರು ಕಿಲೋಮೀಟರ್ ಇದೆ. ಅಲ್ಲಿಂದ ಒಂದ್ ನೂರೈವತ್ತು ಕಿಲೋಮೀಟರ್, ಸಾವಿರದ ಇನ್ನೂರು ಕಿಲೋಮೀಟರ್ ಇಂದ ಬಂದಿದೀವಿ. ಡೀಸೆಲ್ ಹಾಕೊಂಡು ಟೋಲ್ ಗೇಟ್ ಹಾಕೊಂಡು ಎಲ್ಲ ಕೈಯಿಂದ. ಇದು ಟೂಪೆ ಬಾಡಿಗೆ ಇಲ್ಲ, ಅಡ್ವಾನ್ಸ್ ಬಾಡಿಗೆ. ನೆನ್ನೆನೆ ಬರ್ತೈತೆ ಅಡ್ವಾನ್ಸ್ ಅಂತ ಹೇಳ್ದೆ, ಇನ್ನ ಅಡ್ವಾನ್ಸ್ ಹಾಕಿಲ್ಲ. ಅಡ್ವಾನ್ಸ್ ಹಾಕೋ ಗಂಟ ಖಾಲಿ ಮಾಡೋದ್ ಬೇಡ ಅಂತ ಇದ್ದೀನಿ. ಇಲ್ಲ ಖಾಲಿ ಮಾಡಿದ್ರು ರಿಸೀವ್ಡ್ ಅವ್ನಿಗೆ ಹಾಕ್ದಂಗೆ ನಮ್ ಜಾಗದಲ್ಲಿ ತಗೊಂಡೋಗಿ ಇಳಿಸ್ಕೊಂತೀವಿ. ಅಡ್ವಾನ್ಸ್ ಹಾಕಿದ್ಮೇಲೆ ಪೇಮೆಂಟ್ ಹಾಕಿದ್ಮೇಲೆ ಆ ಖಾಲಿ ಮಾಡ್ತೀವಿ ಅಂತ ಹೇಳೋಣ ಅಂತ ಪ್ಲಾನ್ ಮಾಡ್ತಾ ಇದ್ದೀನಿ. ನೋಡೋಣ, ಅಲ್ಲಿ ಹೋಗಿ ಫೋನ್ ಮಾಡ್ತೀನಿ, ಚೆಕ್ ಮಾಡ್ತೀನಿ ಇನ್ನೊಂದ್ಸತಿ ಡೀಟೇಲ್ಸು, ಬ್ಯಾಂಕ್ ಡೀಟೇಲ್ಸು ಏನಾಗುತ್ತೆ ಅಂತ ಚೆಕ್ ಮಾಡ್ಬಿಟ್ಟು ಅಪ್ಡೇಟ್ ಕೊಡ್ತೀನಿ ನಿಮ್ಗೆ. ಫೈನಲ್ ಆಗಿ ಒಂದೂವರೆಗೆ ಫಿಟ್ವೆಲ್ ಫ್ಯಾಕ್ಟ್ರಿ ಹತ್ರ ಬಂದಿದ್ದೀವಿ. ನೋಡಿ, ಎರಡು ಗಾಡಿ ಬಂದಿದ್ದಾವೆ ನಮಗಿಂತ ಮುಂಚೆ. ಹೇಳಿದ್ದ ನಮಗೆ ಟ್ರಾನ್ಸ್ಪೋರ್ಟ್ ಅವನು ಎರಡು ಗಾಡಿ ಲೋಡ್ ಆಗ್ತಾ ಇದ್ದಾವೆ ಅನಂತಪುರ ಗಾಡಿಗಳು ಅಂತ ಹೇಳ್ಬಿಟ್ಟು. ನಂದು ಗಾಡಿ ಇಲ್ಲಿ ಹಾಕಿದ್ದೀನಿ, ಇನ್ನು ಯಾವಾಗ ಖಾಲಿ ಮಾಡ್ತಾನೋ ಗೊತ್ತಿಲ್ಲ. ಯಾವ ಗಾಡಿಗಳೇ ಖಾಲಿ ಮಾಡಿಲ್ಲ, ಬೆಳಗ್ಗೆ ಬಂದಿರೋ ಗಾಡಿಗಳು. ಎರಡು ಗಾಡಿ ಇದ್ದವು, ಖಾಲಿ ಆದ್ವು. ನಮ್ಮ ಗಾಡಿ ಖಾಲಿ ಆಗಿಲ್ಲ, ಆಲ್ಟ್ ಮಾಡಿಬಿಟ್ಟಿದ್ದಾರೆ, ಬೆಳಗ್ಗೆ ಮಾಡ್ತಾರಂತೆ. ಅದಕ್ಕೋಸ್ಕರ ಹೋಗ್ಬಿಟ್ಟು ಹೊರಗಡೆ ಹೋಗಿ ಊಟ ಮಾಡ್ಕೊಂಡ್ ಬಂದ್ವಿ ಹೋಟ್ಲಲ್ಲಿ. ಮಲಗ್ತಾ ಇದ್ದೀವಿ. ಗುಡ್ ನೈಟ್ ಸ್ನೇಹಿತರೆ.
The next day.
ಗಾಡಿ ಖಾಲಿ ಮಾಡ್ಕೊಂಡು ವಿನಾಯಕ ಪೆಟ್ರೋಲ್ ಬಂಕಿಗೆ ಬಂದೆ. ಇದು ನಾನು ಇರೋದು ಪರ್ಮನೆಂಟ್ ಆಗಿ ನಿಲ್ಸೋ ಪೆಟ್ರೋಲ್ ಬಂಕ್ ಇದು ತುಮಕೂರಲ್ಲಿ. ವಿನಾಯಕ ಪೆಟ್ರೋಲ್ ಬಂಕು ಆಫೀಸ್ ಹಿಂದಗಡೆ ಸ್ನಾನ ಮಾಡೋಕ್ಕೆಲ್ಲ ವ್ಯವಸ್ಥೆ ಇದೆ. ಹೋಗ್ಬಿಟ್ಟು ಸ್ನಾನ ಮಾಡ್ಕೊಂಡು ಬಟ್ಟೆ ವಾಶ್ ಮಾಡ್ಕೊಂಡ್ ಬಂದೆ. ರವಿ ನಿನ್ನೆನೆ ಮನೆಗೆ ಹೋದ, ಏನೋ ಗುರುವಾರ ದೇವಸ್ಥಾನಕ್ಕೆ ಹೋಗ್ಬೇಕಣ್ಣ, ಶನಿವಾರ ಫೋನ್ ಮಾಡ್ತೀನಿ, ಡ್ಯೂಟಿಗೆ ಬರ್ತೀನಿ ಅಂತ ಹೇಳ್ಬಿಟ್ಟು. ಸರಿ ಆಯ್ತು ಹೋಗಪ್ಪ ಅಂತ ಹೇಳಿ ಕಳಿಸ್ದೆ ರವಿನ. ಇದು ಬಾಡಿಗೆ ಬಂದ್ಬಿಟ್ಟು ಅಡ್ವಾನ್ಸ್ ಬಾಡಿಗೆ ಇದ್ದಿದ್ದು.
ಟೂ ಪೇ ಬಾಡಿಗೆ ಅಂದರೆ ಖಾಲಿ ಆದ ಜಾಗದಲ್ಲಿ ಬಾಡಿಗೆ ಸಿಗುತ್ತೆ. ಇದು ಅಡ್ವಾನ್ಸ್ ಬಾಡಿಗೆ. ಲೋಡ್ ಆದಮೇಲೆ ಟ್ರಾನ್ಸ್ಪೋರ್ಟ್ ಅವ್ರು ಅಡ್ವಾನ್ಸ್ ಹಾಕಬೇಕು. ಅವರು ಭಾನುವಾರ ನೈಟ್, ಸಾರಿ ಸೋಮವಾರ ಅಂದ್ಕೊಳ್ಳಿ, ಭಾನುವಾರ ನೈಟು ಲೋಡಾಗಿ ಆಚೆ ಬಿಟ್ಟಿದ್ದು. ನಾವು ಶನಿವಾರ ನೈಟ್ ಹೋಗಿದ್ದು, ಭಾನುವಾರ ನೈಟ್ ಆಚೆ ಬಂದ್ವಿ ಫ್ಯಾಕ್ಟ್ರಿಯಿಂದ. ಸೋಮವಾರ ದುಡ್ಡು ಹಾಕ್ಲಿಲ್ಲ, ಸಾಯಂಕಾಲ ಒಂಬತ್ತು ಗಂಟೆ ಒಳಗಡೆ ದುಡ್ಡು ಬರ್ತೈತೆ ಅಂದರು. ಸೋಮವಾರನೂ ಹಾಕ್ಲಿಲ್ಲ, ಮತ್ತೆ ಮಂಗಳವಾರನೂ ಹಾಕ್ಲಿಲ್ಲ. ಲಾಸ್ಟ್ಗೆ ಫೈನಲ್ ಆಗಿ ನಾನೇ ಬುಧವಾರ ನೈಟ್ ಎಂಟು ಗಂಟೆಗೆ ಓನರಿಗೆ ಫೋನ್ ಹಾಕಿದೆ. ಓನರ್ ಫೋನ್ ಮಾತಾಡ್ಬಿಟ್ಟು, ಏನು ನಮ್ಮ ರೈಟ್ರಿಗೆ ಆವಾಜ್ ಹಾಕಿದ್ಯಾ ಹಂಗೆ ಹಂಗೆ, ಕಾಲ್ ರೆಕಾರ್ಡ್ ಇಟ್ಕೊಂಡವನೇ ಎಲ್ಲ ಹಂಗೆ ಹಂಗೆ ಅಂತ ಹೇಳಿದ್ರು. ನಾನು ಕಾಲ್ ರೆಕಾರ್ಡ್ ಮಾಡ್ಕೊಂಡಿದ್ದೀನಿ, ಏನೇನು ಮಾತಾಡಿದ್ದೀನಿ ಅಂತ. ಅವನು ಅವ್ರ ರೈಟ್ರು ಏನು ಬೇಕಾದ್ರೂ ಮಾತಾಡ್ಬೋದು, ಆದ್ರೆ ನಾವು ಮಾತ್ರ ಅವನಿಗೆ ಏನು ಉಲ್ಟಾ ಹೇಳಂಗಿಲ್ಲ. ಅದಕ್ಕೆ ನಾನು ಹೇಳಿದ್ದೆ ಅವನ ಹತ್ರ, ಅವನು ನೀನು ನನಗೆ ಫೋನ್ ಮಾಡಬೇಡ, ಲೋಡ್ ಮಾಡಿಸಿರೋನ್ಗೆ ಫೋನ್ ಮಾಡದೆ ಬೇರೆ ಯಾರಿಗೆ ಫೋನ್ ಮಾಡಬೇಕು ನಾವು ಲೋಡ್ ತುಂಬಿದ ಮೇಲೆ? ಅವ್ನು ನನಗೆ ಫೋನ್ ಮಾಡಬೇಡ ಅಂತ ಹೇಳಿ ಹಂಗೆ ಹಿಂಗೆ ಅಂತ ಸ್ವಲ್ಪ ಆವಾಜ್ ಹಾಕ್ದ. ಅದಕ್ಕೆ ನಾನು ಆವಾಜ್ ಹಾಕ್ದೆ, ನೋಡಿ ಗಾಡಿ ಖಾಲಿ ಮಾಡಲ್ಲ, ಲೋ ದುಡ್ಡು ಅಮೌಂಟ್ ಹಾಕೋ ಗಂಟ ಖಾಲಿ ಮಾಡಲ್ಲ, ಮನೆ ಹತ್ರ ಐತೆ ಗಾಡಿ, ಅನ್ಲೋಡ್ ಮಾಡ್ಕೊಂಡ್ ಬಂದಿದ್ರು ಮನೆ ಹತ್ರ ಐತೆ ಗಾಡಿ, ದುಡ್ಡು ಹಾಕಿದಾದ್ಮೇಲೆ ಹೋಗಿ ಖಾಲಿ ಮಾಡ್ತೀನಿ, ನನ್ನ ಹತ್ರ ಹೋಗಿ ಡೀಸೆಲಿಗೆ ದುಡ್ಡಿಲ್ಲ ಅಂತ ಹೇಳಿ. ಆಮೇಲೆ ನಾನು ಆವಾಜ್ ಹಾಕ್ದೆ, ಮೂರ್ನಾಲ್ಕು ದಿನ ನೋಡ್ತೀನಿ, ನೀವು ಪೇಮೆಂಟ್ ಹಾಕಿದ್ರೆ ಹೋಗಿ ಖಾಲಿ ಮಾಡ್ತೀನಿ, ಇಲ್ವಾ ಮೂರ್ನಾಲ್ಕು ದಿವಸ ಲೇಟ್ ಮಾಡಿದ್ರೆ ನಾವು ಅಷ್ಟು ದಿನ ಗಾಡಿ ನಿಲ್ಸೋಕ್ಕಾಗಲ್ಲ, ಮೆಟೀರಿಯಲ್ ಅನ್ಲೋಡ್ ಮಾಡಿಸ್ತೀನಿ, ಪೊಲೀಸ್ ಸ್ಟೇಷನ್ಗೆ ಹೋಗ್ಬಿಟ್ಟು ಕಂಪ್ಲೇಂಟ್ ಕೊಟ್ಬಿಟ್ಟು ಅನ್ಲೋಡ್ ಮಾಡಿಬಿಟ್ಟು ಗಾಡಿ ಲೋಡಿಗೆ ಕಳಿಸ್ತೀನಿ, ನಿಮ್ಮ ಮೆಟೀರಿಯಲ್ ಇಲ್ಲಿರುತ್ತೆ, ಬಂದು ನೀವು ತೊಗೊಂಡೋಗಿ, ಆಮೇಲೆ ಲೋಡಿಂಗ್ ಅನ್ಲೋಡಿಂಗ್ ಚಾರ್ಜಸ್ಸು ನೀವು ತೊಗೊಂಡೋಗೋದು, ರೂಮ್ ಇಲ್ಲಿ ಏನು ಗೋಡನ್ದು ಬಾಡಿಗೆ ಗಿಡಿಗೆ ಎಲ್ಲ ನೀವೇ ಕೊಡಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ನಾನು ಆವಾಜ್ ಹಾಕಿದ್ದೆ. ಅದಕ್ಕೆ ಅವ್ನು ಹೋಗ್ಬಿಟ್ಟು ಓನರ್ ಹತ್ರ ಏನು ಹೇಳಿದಾನೆ ಅಂದರೆ, ಚಾಡಿ ಹೇಳ್ಬಿಟ್ಟು ಅವ್ನು ನನ್ನ ಮೇಲೆ ಇಲ್ದವೆಲ್ಲ, ಅವ್ನು ಮೆಟೀರಿಯಲ್ ಅನ್ಲೋಡ್ ಮಾಡ್ತಾನಂತೆ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಅದನ್ನ ಅವರು ಅವನ ಮಾತೆ ನಂಬ್ಕೊಂಡಿದ್ದಾನೆ, ಅವ್ರ ಮಾತು ಕೇಳ್ತಾನೆ, ನಮ್ಮ ಮಾತು ಕೇಳಕ್ ತಯಾರಿಲ್ಲ ಓನರು ಫೋನಲ್ಲಿ. ನಾನು ಹೇಳ್ತಾ ಇದ್ದೀನಿ, ಆಪ್ಕ ಆಪ್ಕ ರೈಟ್ರು ಮೇರೆಕೋ ಆವಾಜ್ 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 ಡಾಲ್ ದಿಯಾ ಇಸಿಲಿಯೇ ಮೈ ಬಿ ಆವಾಜ್ ಡಾಲ ಅಂತ ಹೇಳಿದ್ದೀನಿ. ನಾನು ಸ್ವಲ್ಪ ಜೋರಾಗೆ ಮಾತಾಡಿದೆ, ರ್ಯಾಶಾಗೆ. ನಾನೇನು ಕಳ್ತನ ಮಾಡಿಲ್ಲ, ಏನಿಲ್ಲ, ತಪ್ಪು ಮಾಡಿಲ್ಲ. ನಂದು ಏನಿದೆ, ನನ್ನ ನಂದು ಮೆಹನತ್ ಮಾಡಿರೋದು, ನನ್ನ ಬಾಡಿಗೆ ಏನಿದೆ ಅದು ಕೇಳ್ತಾ ಇದ್ದೀನಿ. ನಾನೇನು ಎಕ್ಸ್ಟ್ರಾ ಅಮೌಂಟ್ ಕೇಳ್ತಾ ಇದ್ದೀನಿ ಅವ್ರ ಹತ್ರ? ಏನು ಭಿಕ್ಷೆ ಬೇಡಕ್ಕೆ ಹೋಗ್ತಾ ಇದ್ದೀನ ನಾನು? ಇಲ್ಲ ನನಗೇನೋ ಭಿಕ್ಷೆ ಕೊಡಿ ಅಂತ ಕೇಳ್ತಾ ಇದ್ದೀನ? ಏನಿಲ್ಲ. ಹ್ಮ್ ಹಿಂಗಾಗಿ ಇಷ್ಟೆಲ್ಲ ಮಾತುಕತೆ ನಡೆದಿದ್ದಾದ್ಮೇಲೆ ಲಾಸ್ಟ್ಗೆ ಬುಧವಾರ ನೈಟು ಒಂಬತ್ತು ಗಂಟೆಗೆ ಅರವತ್ತೆಂಟು ಸಾವಿರದ ಐನೂರು ರೂಪಾಯಿ ಬಂದಿದೆ. ಎಂಬತ್ತೇಳು ಸಾವಿರದಲ್ಲಿ ಇನ್ನೊಂದು ಹದಿನೆಂಟು ಸಾವಿರ ಚಿಲ್ಲರೆ ಇದೆ. ಅದರಲ್ಲಿ ಒಂದೂವರೆ ಸಾವಿರ ಕಮಿಷನ್ ಕಟ್ಟಾಗಿ ಇನ್ನೊಂದು ಹದಿನಾರೂವರೆನೇನೋ ಬರಬೇಕು ನನಗೆ. ಬೆಳೆ ರಿಸೀವ್ಡು ಬೆಳಗ್ಗೆ ವಾಟ್ಸಪ್ ಮಾಡಿದೆ ನಾನು ಗುರುವಾರ ಬೆಳಗ್ಗೆ. ಬುಧವಾರ ಖಾಲಿ ಮಾಡಿದ್ರು ನಾನು ರಿಸೀವ್ಡ್ ವಾಟ್ಸಪ್ ಮಾಡಿರಲಿಲ್ಲ, ಯಾಕಂದರೆ ಪೇಮೆಂಟ್ ಬರಲಿ ಅಂತ ಹೇಳ್ಬಿಟ್ಟು.
ಪೇಮೆಂಟ್ ಅರವತ್ತೆಂಟುವರೆ ಸಾವಿರ ಬಂದಮೇಲೆ ಬೆಳಗ್ಗೆ ರಿಸೀವ್ಡ್ ವಾಟ್ಸಪ್ ಮಾಡಿದೆ. ಅವಾಗ ಅವನು ರೈಟ್ರು ಫೋನ್ ಮಾಡಿ ಹೇಳ್ತಾನೆ, ಬ್ಯಾಲೆನ್ಸ್ ಅಮೌಂಟ್ಗೆ ನನಗೆ ಫೋನ್ ಮಾಡ್ಬೇಡ, ಯಜಮಾನ್ರ ಹತ್ರನೇ ಮಾತಾಡ್ಕ ಅಂತ ಹೇಳ್ಬಿಟ್ಟು. ಲೋಡ್ ಇವನ್ ಮಾಡಿಸ್ತಾನೆ, ಬೇರೆದೆಲ್ಲ ಇವನ್ ಮಾತಾಡ್ತಾನೆ, ಪೇಮೆಂಟ್ನು ಹಾಕಿಸ್ತೀನಿ ಅಂತಾನೆ ಲೋಡ್ಗೆ ಹೋಗೋ ಗಂಟ. ಲೋಡ್ಗೆ ಹೋಗಿ ಎಲ್ಲ ಬಂದು ಇಷ್ಟೆಲ್ಲ ರಾಮಣ್ಣ ಮೂರ್ನಾಲ್ಕು ದಿವಸ ಆದ್ಮೇಲೆ ಲೇಟ್ ಆದ್ಮೇಲೆ ಇವ ಇಷ್ಟೆಲ್ಲ ನಾವು ಸ್ವಲ್ಪ ಆವಾಜ್ ಹಾಕಿದ್ದಕ್ಕೆ ಜೋರಾಗೆ ಇವಾಗ ಹೇಳ್ತಾ ಇದ್ದಾನೆ, ಯಜಮಾನ್ರ ಹತ್ರ ಮಾತಾಡ್ಕೋ, ನನ್ ಕೇಳ್ಬೇಡ ನೀನು, ಪೇಮೆಂಟು ಲೇಟ್ ಹತ್ತು ದಿವಸ ಮೇಲ್ ಬರುತ್ತೆ ಅಂತ ಹೇಳ್ತಾ ಇದ್ದಾನೆ. ಕೆಲವು ಆಫೀಸಲ್ಲೆಲ್ಲ ಹೋಗಿ ತಗೊಂಡೋಗಿ ತಕ್ಷಣ ಕೊಟ್ಬಿಡ್ತಾರೆ, ರಿಸೀವ್ಡ್ ಪೇಮೆಂಟ್ ಏನು ಅವಾಗಲೇ ಹಾಕ್ಬಿಡ್ತಾರೆ, ಲೇಟ್ ಮಾಡಲ್ಲ. ಹಿಂಗೆಲ್ಲ ಸ್ವಲ್ಪ ಪ್ರಾಬ್ಲಮ್ ಆಗಿದೆ ಈ ಟ್ರಿಪ್ಪಲ್ಲಿ. ಮೋಸ್ಟ್ಲಿ ಥ್ರೆಟ್ಸ್ ಬರೋ ಚಾನ್ಸಸ್ ಇದೆ. ನೋಡೋಣ, ನಾನು ಆಫೀಸ್ ಹೆಸರೆಲ್ಲ ಮೆನ್ಷನ್ ಮಾಡೋಕ್ಕಾಗಲ್ಲ, ಯಾಕಂದರೆ ನಮ್ಮ ಡ್ರೈವರ್ಗಳೇ ಕೆಲವರೆಲ್ಲ ವಿಡಿಯೋ ನೋಡ್ತಾರೆ, ಹಾಕ್ಕೊಟ್ರು ಹಾಕ್ಕೊಡ್ಬೋದು, ಕೆಲವರು ಹೇಳೋಕ್ಕಾಗಲ್ಲ. ಅದಕ್ಕೋಸ್ಕರ ನಾನು ಮನ್ಸಲ್ಲೇ ಇರಲಿ, ನೋಡೋಣ ಮುಂದೆ ಯಾವತ್ತಾದ್ರೂ ಒಂದಿನ ಏನೋ ಕಿರಿಕ್ ಆದ್ರೆ ಅಪ್ಡೇಟ್ ಕೊಡ್ತೀನಿ, ಯಾವ ಆಫೀಸು ಏನು ಎತ್ತ ಅಂತ ಹೇಳ್ಬಿಟ್ಟು. ಸ್ನೇಹಿತರೆ, ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.